Hello dear students, ಇವತ್ತು ಕೋಮ್ಟನ ಮತ್ತೊಂದು ಕಾಣಿಕೆ, ಕೋಮ್ಟನಿಂದ ಮಂಡಿಸಲ್ಪಟ್ಟಂತಹ ಮತ್ತೊಂದು ಸಿದ್ಧಾಂತ ವಿಜ್ಞಾನಗಳ ಶ್ರೇಣೀಕರಣ, ಹೈರಾರ್ಕಿ ಆಫ್ ಸೈನ್ಸಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡ್ಕೊಳ್ಳೋಣ. ವಿಜ್ಞಾನಗಳ ಶ್ರೇಣೀಕರಣ. ಆಗಸ್ಟ್ ಕೋಮ್ಟ್ ಪ್ರತಿಪಾದಿಸಿದಂತಹ ವಿವಿಧ ಸಿದ್ಧಾಂತಗಳಲ್ಲಿ ಹೆಚ್ಚು ಪ್ರಸಿದ್ಧವಾದದ್ದು ಅಂದರೆ ಇದೇ ಸಿದ್ಧಾಂತ, ವಿಜ್ಞಾನಗಳ ಶ್ರೇಣೀಕರಣ ಸಿದ್ಧಾಂತ. ಕೋಮ್ಟನಿಗಿಂತಲೂ ಮೊದಲು ಅನೇಕ ತತ್ವಜ್ಞಾನಿಗಳು, ಭೌತವಿಜ್ಞಾನಿಗಳು ಮತ್ತು ಜೀವಶಾಸ್ತ್ರಜ್ಞರು ವಿಜ್ಞಾನಗಳ ವರ್ಗೀಕರಣ ಮಾಡಿ ಅವುಗಳಿಗೆ ಶ್ರೇಣಿಯನ್ನೂ ಸಹ ಕೊಟ್ಟಿದ್ದಾರೆ. ಅವರಲ್ಲಿ ಅರಿಸ್ಟಾಟಲ್ ಮತ್ತು ಬೇಕನ್ ಪ್ರಮುಖರು. ಅಂದರೆ ವಿಜ್ಞಾನಗಳನ್ನು ವರ್ಗೀಕರಣ ಮಾಡಿ ಅವುಗಳಿಗೊಂದು ಶ್ರೇಣಿಯನ್ನು ಕೊಟ್ಟಿರೋದು ಕೋಮ್ಟನೇ ಮೊದಲಲ್ಲ, ಇವನಿಗಿಂತಲೂ ಮೊದಲು ಅರಿಸ್ಟಾಟಲ್ ಮತ್ತು ಬೇಕನ್ ರವರು ವಿಜ್ಞಾನಗಳನ್ನು ವಿವಿಧ ವಿಭಾಗಗಳಲ್ಲಿ ವರ್ಗೀಕರಣ ಮಾಡಿದ್ದಾರೆ, ಅವುಗಳಿಗೆ ಶ್ರೇಣಿಯನ್ನು ಕೂಡ ಕೊಟ್ಟಿದ್ದಾರೆ ಅಂತ. ಆದರೆ ಕೋಮ್ಟ್ ಮಂಡಿಸಿದ ಸಿದ್ಧಾಂತ ಹೆಚ್ಚು ಪ್ರಸಿದ್ಧಿಗೆ ಬಂತು, ಹೆಚ್ಚು ಮಹತ್ವವನ್ನು ಪಡ್ಕೊಳ್ತು. ಕೋಮ್ಟ್ ವಿಜ್ಞಾನಗಳ ವರ್ಗೀಕರಣವನ್ನು ಏಣಿ ಶ್ರೇಣಿಯ ರೀತಿಯಲ್ಲಿ ಮಾಡಿದ್ದಾನೆ. ಮಾನವನ ಬೌದ್ಧಿಕ ಬೆಳವಣಿಗೆ ಹೇಗೆ ಮೂರು ಹಂತಗಳಲ್ಲಿ ಆಗುತ್ತೋ, ವಿಕಾಸವಾಗುತ್ತೋ, ಅದೇ ರೀತಿ ವಿಜ್ಞಾನಗಳೂ ಸಹ ಹಂತ ಹಂತವಾಗಿಯೇ ಬೆಳವಣಿಗೆಯಾಗಿದೆ ಅನ್ನೋದು ಕೋಮ್ಟನ ಅಭಿಪ್ರಾಯ. ಲಾ ಆಫ್ ತ್ರೀ ಸ್ಟೇಜಸ್ಸಲ್ಲಿ ಕಲ್ತ್ರಿ, ಮಾನವನ ಬೌದ್ಧಿಕ ಬೆಳವಣಿಗೆ ಮತ್ತು ಸಮಾಜದ ಬೆಳವಣಿಗೆ ಎರಡೂ ಕೂಡ ಮೂರು ಹಂತಗಳಲ್ಲಿ ವಿಕಾಸವಾಗುತ್ತೆ ಅಂತ. ಇಲ್ಲಿ ವಿಜ್ಞಾನದ ಬೆಳವಣಿಗೆಯನ್ನೂ ಕೂಡ ಮಾನವನ ಬೌದ್ಧಿಕ ಬೆಳವಣಿಗೆಗೆ ಹೋಲಿಸಿ ಹೇಳ್ತಾನೆ. ಮಾನವನ ಮನಸ್ಸು ಅಥವಾ ಬುದ್ಧಿ ಹೇಗೆ ವಿವಿಧ ಹಂತಗಳಲ್ಲಿ ವಿಕಾಸವಾಗ್ತಾ ಹೋಗುತ್ತೋ ಹಾಗೆಯೇ ವಿಜ್ಞಾನಗಳು ಕೂಡ ಹಂತ ಹಂತವಾಗಿ ಬೆಳವಣಿಗೆ ಆಗಿವೆ ಅಂತ. ಕೋಮ್ಟನ್ ಪ್ರಕಾರ ಪ್ರಾರಂಭದಲ್ಲಿ ಅತಿ ಸರಳವಾದ ಮತ್ತು ಸಾಮಾನ್ಯವಾದ ನೈಸರ್ಗಿಕ ವಿಜ್ಞಾನ ಬೆಳೀಲಿಕ್ಕೆ ಪ್ರಾರಂಭವಾಯಿತು. ಅದು ಸಾಕಷ್ಟು ಬೆಳೆದ ನಂತರ ಅದನ್ನು ಆಧರಿಸಿ ಇನ್ನೊಂದು ವಿಜ್ಞಾನ ಬೆಳೀತು ಅಂತ. ಅಂದರೆ ಮೊಟ್ಟ ಮೊದಲು ಅತ್ಯಂತ ಸರಳವಾದ ಮತ್ತು ಸಾಮಾನ್ಯವಾದ ನೈಸರ್ಗಿಕ ವಿಜ್ಞಾನಗಳು ಬೆಳೆದಿದೆ, ನಂತರ ಅವುಗಳನ್ನು ಆಧರಿಸಿ ಉಳಿದ ವಿಜ್ಞಾನಗಳು ಬೆಳವಣಿಗೆಯಾಗಿದೆ. ಅಂದರೆ ಹಂತ ಹಂತವಾಗಿ ಬೆಳವಣಿಗೆಯಾಗಿದೆ ಅನ್ನೋದನ್ನು ಕೋಮ್ಟ್ ವಿವರಿಸ್ತಾನೆ. ಹೀಗೆ ಸರಳವಾದ ಸಾಮಾನ್ಯ ವಿಜ್ಞಾನಗಳು ಮೊದಲು ಬೆಳವಣಿಗೆ ಹೊಂದಿ ಜಗತ್ತಿನಲ್ಲಿ, ನಂತರ ಸಂಕೀರ್ಣವಾದ ವಿಜ್ಞಾನಗಳು ಬೆಳೀತವೆ ಅನ್ನೋದು ಕೋಮ್ಟನ ಅಭಿಪ್ರಾಯ. ಅಲ್ಲದೇನೆ ಕೋಮ್ಟ್ ಹೇಳ್ತಾನೆ, ವಿಜ್ಞಾನಗಳು ಪರಸ್ಪರ ಅವಲಂಬಿಗಳಾಗಿರುತ್ತವೆ. Sciences are interdependent. ಅವು ಪ್ರತ್ಯೇಕವಾಗಿ ಸ್ವತಂತ್ರವಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. No science is independent. All sciences are dependent on one another, dependent on each other ಅಂತ ಹೇಳ್ತೇವೆ. ಖಗೋಳಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಆಧುನಿಕ ವಿಜ್ಞಾನವಾದ ಸಮಾಜಶಾಸ್ತ್ರ ಮುಂತಾದವುಗಳು ಅನುಕ್ರಮವಾಗಿ ಬೆಳೆದು ಬಂದಿರುವ ಪ್ರಮುಖ ವಿಜ್ಞಾನಗಳು ಅಂತ ಹೇಳ್ತಾನೆ ಕೋಮ್ಟ್. ಅಂದರೆ ಅವನ ಪ್ರಕಾರ ಮೊದಲು ಬೆಳೆದು ಬಂದಿದೆ ಖಗೋಳಶಾಸ್ತ್ರ, ನಂತರ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಸಮಾಜಶಾಸ್ತ್ರಗಳು ಹಂತ ಹಂತವಾಗಿ ಒಂದನ್ನು ಅವಲಂಬಿಸಿ ಇನ್ನೊಂದು ಬೆಳವಣಿಗೆಯಾಗಿವೆ ಅಂತ. ಪ್ರತಿಯೊಂದು ವಿಜ್ಞಾನವು ತನಗಿಂತ ಮೊದಲು ಬೆಳೆದು ಬಂದ ವಿಜ್ಞಾನದ ಮೇಲೆಯೇ ಅವಲಂಬಿಸಿರುತ್ತೆ. ಸಮಾಜಶಾಸ್ತ್ರ ಬೆಳೆದು ಬರೋಕ್ಕಿಂತ ಮೊದಲು ಭೌತಶಾಸ್ತ್ರ ಮತ್ತು ಜೀವಶಾಸ್ತ್ರಗಳು ಅಸ್ತಿತ್ವದಲ್ಲಿದ್ವು. ಅವು ಸಂಕೀರ್ಣ ಸಮಾಜಶಾಸ್ತ್ರಕ್ಕೆ ಬೇಕಾದಂತಹ ವಿಷಯಗಳನ್ನು ಒದಗಿಸಿಕೊಟ್ಟಿವೆ. ಅಂದರೆ ಸಮಾಜಶಾಸ್ತ್ರವೂ ಕೂಡ ಬೇರೆ ನೈಸರ್ಗಿಕ ವಿಜ್ಞಾನಗಳ ಮೇಲೆ ಅವಲಂಬಿಸಿಯೇ ಬೆಳೆದಿದೆ ಅಂತ ಹೇಳ್ತಾನೆ ಕೋಮ್ಟ್. ಹೀಗಾಗಿ ಯಾವ ವಿಜ್ಞಾನವೂ ಸ್ವತಂತ್ರವಲ್ಲ, ಎಲ್ಲ ವಿಜ್ಞಾನಗಳು ಪರಸ್ಪರ ಅವಲಂಬನೆಯನ್ನ ಹೊಂದಿವೆ ಅಂತ ಹೇಳ್ತಾನೆ. ಕೋಮ್ಟ್ ವಿಜ್ಞಾನಗಳ ಸಾಲಿನಲ್ಲಿ ಗಣಿತಶಾಸ್ತ್ರವನ್ನು ಸೇರಿಸಲಿಲ್ಲ. ಯಾಕೆ ಸೇರಿಸಿಲ್ಲ ಅಂತಂದರೆ ಅವನ ಪ್ರಕಾರ ಗಣಿತ ಅನ್ನೋದು ಒಂದು ಪ್ರತ್ಯೇಕ ವಿಜ್ಞಾನವೇ ಅಲ್ಲ, ಆದರೆ ಅದು ಎಲ್ಲ ವಿಜ್ಞಾನಗಳ ತಳಹದಿ. It is basis for all sciences ಅಂತ ಹೇಳ್ತಾನೆ. ಅಂದರೆ ಉಳಿದೆಲ್ಲ ವಿಜ್ಞಾನಗಳು ಗಣಿತಶಾಸ್ತ್ರದ ತಳಹದಿಯ ಮೇಲೆಯೇ ಬೆಳೆದು ಬಂದಿರುತ್ತವೆ. ಗಣಿತವು ಎಲ್ಲ ವಿಜ್ಞಾನಗಳಿಗಿಂತಲೂ ಪ್ರಾಚೀನ ಮತ್ತು ಪರಿಪೂರ್ಣ ವಿಜ್ಞಾನವಾಗಿದೆ. ಕೋಮ್ಟನ ಒಂದು ಜೀವನ ಚರಿತ್ರೆಯನ್ನು ಹೇಳುವಾಗ ನಾನು ಹೇಳಿದ್ದೆ, ಕೋಮ್ಟ್ ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಗಣಿತಶಾಸ್ತ್ರದ ಬಗ್ಗೆ ಅತ್ಯಂತ ಗೀಳನ್ನು, ಆಸಕ್ತಿಯನ್ನು ಬೆಳೆಸ್ಕೊಂಡು ಗಣಿತದ ಬಗ್ಗೆ 16 ವರ್ಷದವನಿದ್ದಾಗಲೇ ಉಪನ್ಯಾಸ ಕೊಡ್ತಿದ್ದ ಅಂತ. ಹಾಗಾಗಿ ಗಣಿತದ ಬಗ್ಗೆ ಆಸಕ್ತಿ ಇತ್ತು. ಇಲ್ಲಿ ಗಣಿತಶಾಸ್ತ್ರದ ಬಗ್ಗೆ ಏನು ಹೇಳ್ತಾನೆ ಅಂದರೆ, ಎಲ್ಲ ವಿಜ್ಞಾನಗಳಿಗೂ ಮೂಲ ಆಧಾರ ಗಣಿತ. ಅಂದರೆ ನೋಡಿ, ನಾವು ಅಂಕಿ ಸಂಖ್ಯೆಗಳಿಲ್ಲದೆ ಯಾವ ವಿಜ್ಞಾನಗಳನ್ನೂ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಅದು ನೈಸರ್ಗಿಕ ವಿಜ್ಞಾನಗಳೇ ಆಗಲಿ ಅಥವಾ ಸಾಮಾಜಿಕ ವಿಜ್ಞಾನಗಳೇ ಆಗಲಿ, ಎಲ್ಲ ವಿಜ್ಞಾನಗಳನ್ನೂ ನಾವು ಕಲಿಬೇಕು ಅಂದರೆ ನಮಗೆ ಅಂಕಿ ಸಂಖ್ಯೆಗಳು, ಗಣಿತಶಾಸ್ತ್ರದ ಸಹಾಯ ಬೇಕೇ ಬೇಕು. ಹಾಗಾಗಿ ಕೋಮ್ಟ್ ಹೇಳ್ತಾನೆ, ಗಣಿತ ಅನ್ನೋದು ವ್ಯಕ್ತಿಯ ಮನಸ್ಸಿನ ಮೂಲ ಉಪಕರಣ ಅಂತ ಹೇಳ್ತಾನೆ. ಹೀಗಾಗಿ ವ್ಯಕ್ತಿ ತನ್ನ ಚಿಂತನೆಯಲ್ಲಿ ಗಣಿತದ ಸಹಾಯವನ್ನು ಪಡಿಲೇಬೇಕು. ನಾವು ಏನೇ ಲೆಕ್ಕಾಚಾರ ಹಾಕಿದರೂ ಕೂಡ ಮನಸ್ಸಿನಲ್ಲಿ ಅಂಕಿ ಸಂಖ್ಯೆಗಳ ಸಹಾಯ ನಮಗೆ ಬೇಕೇ ಬೇಕು. ಪ್ರತಿಯೊಂದು ವಿಜ್ಞಾನದಲ್ಲಿಯೂ ಕೆಲವೊಂದು ಸಾಮಾನ್ಯ ನಿಯಮಗಳನ್ನು ಮತ್ತು ಕ್ರಮಗಳನ್ನು ತಿಳಿದುಕೊಳ್ಳಲು ಗಣಿತಶಾಸ್ತ್ರ ನಮಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾನೆ ಕೋಮ್ಟ್. ನಾವು ಯಾವುದೇ ವಿಜ್ಞಾನವನ್ನು ಅಧ್ಯಯನ ಮಾಡಬೇಕಾದ್ರೂ ಕೂಡ ಗಣಿತಶಾಸ್ತ್ರ ಅಲ್ಲಿಯ ಮೂಲ ಕ್ರಮಗಳನ್ನು, ಮೂಲ ನಿಯಮಗಳನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸಹಾಯ ಮಾಡುತ್ತೆ ಅನ್ನೋದು ಅವನ ಅಭಿಪ್ರಾಯ.
Auguste Comte ನಿಸರ್ಗದಲ್ಲಿರುವ ಒಟ್ಟು ವಿಜ್ಞಾನಗಳನ್ನು ಪ್ರಮುಖವಾಗಿ ಎರಡು ಪ್ರಕಾರಗಳಲ್ಲಿ ವಿಂಗಡಿಸ್ತಾನೆ. ಅಂದರೆ ಜಗತ್ತಿನಲ್ಲಿರುವ ಎಲ್ಲ ವಿಜ್ಞಾನಗಳನ್ನು ತಗೊಂಡು ಅವುಗಳನ್ನು ಎರಡು ವಿಭಾಗ ಮಾಡಿದ್ದಾನೆ. ಯಾವ ಎರಡು ವಿಭಾಗಗಳು ಅಂದರೆ, ನಂಬರ್ 1 ನಿರವಯವ ವಿಜ್ಞಾನಗಳು, ಇನಾರ್ಗ್ಯಾನಿಕ್ ಸೈನ್ಸಸ್. ನಂಬರ್ 2 ಸಾವಯವ ವಿಜ್ಞಾನಗಳು, ಆರ್ಗ್ಯಾನಿಕ್ ಸೈನ್ಸಸ್ ಅಂತ ಹೇಳ್ತೇವೆ. ಮೊದಲನೇದು ನಿರವಯವ ವಿಜ್ಞಾನಗಳು, ಇನ್ಆರ್ಗ್ಯಾನಿಕ್ ಸೈನ್ಸಸ್ ಅಂದರೆ ಏನು? ಕೋಮ್ಟನ ಪ್ರಕಾರ ನಿರವಯವ ವಿಜ್ಞಾನಗಳು ಹೆಚ್ಚು ಸ್ವತಂತ್ರ ಮತ್ತು ಸರಳವಾಗಿರುತ್ತೆ. ಈ ಗುಂಪಿಗೆ ಸೇರಿದ ವಿಜ್ಞಾನಗಳಲ್ಲಿ ಅವನು ಯಾವ್ಯಾವುದನ್ನು ಸೇರಿಸ್ತಾನೆ ಅಂದರೆ, ಖಗೋಳ ವಸ್ತುಗಳಿಗೆ ಸಂಬಂಧಿಸಿದ ಖಗೋಳಶಾಸ್ತ್ರ, ಆಸ್ಟ್ರೋನಮಿ ಅಂತ ಕರಿತೇವೆ. ಭೌತಿಕ ವಸ್ತುಗಳಿಗೆ ಸಂಬಂಧಿಸಿದ ಭೌತಶಾಸ್ತ್ರ, ಫಿಸಿಕ್ಸ್, ರಾಸಾಯನಿಕ ವಸ್ತುಗಳಿಗೆ ಸಂಬಂಧಿಸಿದ ರಸಾಯನಶಾಸ್ತ್ರ, ಕೆಮಿಸ್ಟ್ರಿ ಮುಂತಾದ ವಿಜ್ಞಾನಗಳನ್ನು ಈ ಒಂದು ಗುಂಪಿಗೆ ಸೇರಿಸ್ತಾನೆ ಕೋಮ್ಟ್. ಖಗೋಳಶಾಸ್ತ್ರ ವಿಜ್ಞಾನಗಳ ಏಣಿ ಶ್ರೇಣಿಯಲ್ಲಿ ಮೊದಲನೆಯ ಸ್ಥಾನದಲ್ಲಿ ಬರುತ್ತೆ ಅಂತ ಹೇಳ್ತಾನೆ ಕೋಮ್ಟ್. ಅಂದರೆ ಖಗೋಳಶಾಸ್ತ್ರವೇ ಎಲ್ಲ ವಿಜ್ಞಾನಗಳಿಗಿಂತ ಮೊದಲು ಹುಟ್ಕೊಂಡಿದೆ, ಹಾಗಾಗಿ ಏಣಿ ಶ್ರೇಣಿಯಲ್ಲಿ ಮೊದಲ ಸ್ಥಾನ ಖಗೋಳಶಾಸ್ತ್ರಕ್ಕೆ. ಖಗೋಳಶಾಸ್ತ್ರವನ್ನು ಅವಲಂಬಿಸಿ ಮುಂದೆ ಉಳಿದ ವಿಜ್ಞಾನಗಳು ಬೆಳಕಿಗೆ ಬಂದಿದೆ ಅಂತ ಹೇಳ್ತಾನೆ ಕೋಮ್ಟ್. ಇನ್ನು ಎರಡನೇದಾಗಿ ಸಾವಯವ ವಿಜ್ಞಾನಗಳು, ಆರ್ಗ್ಯಾನಿಕ್ ಸೈನ್ಸಸ್. ಈ ಸಾವಯವ ವಿಜ್ಞಾನಗಳೇನಿವೆ ನಿರವಯವ ವಿಜ್ಞಾನಗಳಿಗಿಂತ ಹೆಚ್ಚು ಸಂಕೀರ್ಣ. ನಿರವಯವ ವಿಜ್ಞಾನಗಳು ಸರಳವಾಗಿರುತ್ತೆ, ಸಾವಯವ ವಿಜ್ಞಾನಗಳು ಅದಕ್ಕೆ ತದ್ವಿರುದ್ಧವಾಗಿ ಸಂಕೀರ್ಣವಾದ ವಿಜ್ಞಾನಗಳಾಗಿರುತ್ತೆ. ಇಲ್ಲಿ ಯಾವ ವಿಜ್ಞಾನಗಳು ಬರುತ್ತೆ ಅಂದರೆ, ಮಾನವ ದೇಹದ ವಿವಿಧ ಅಂಗಾಂಗಗಳ ರಚನೆ ಮತ್ತು ಕಾರ್ಯಗಳ ಬಗ್ಗೆ ಅಧ್ಯಯನ ಮಾಡುವ ಜೀವಶಾಸ್ತ್ರ ಹಾಗೂ ಮಾನವನ ವಿವಿಧ ಸಮುದಾಯಗಳ ಬಗ್ಗೆ ಅಧ್ಯಯನ ಮಾಡುವ ಮಾನವಶಾಸ್ತ್ರ ಮುಂತಾದ ವಿಜ್ಞಾನಗಳು ಬರುತ್ತೆ ಅಂತ ಹೇಳ್ತಾನೆ ಕೋಮ್ಟ್. ಮಾನವಶಾಸ್ತ್ರ ಒಂದು ಸಾಮಾಜಿಕ ವಿಜ್ಞಾನ ಅಂತ ಪರಿಗಣಿಸಲ್ಪಡುತ್ತೆ, ಆದರೂ ಕೂಡ ಅದು ಜೀವಶಾಸ್ತ್ರದ ಒಂದು ಶಾಖೆ ಅಂತ ಕರೀತಾನೆ Comte. It's a branch of biology ಅಂತಾನೆ. Anthropology is branch of biology ಅಂತಾನೆ. ಅಂದರೆ ಅಷ್ಟೊಂದು ಅವಲಂಬನೆ ಇದೆ, ಅಷ್ಟೊಂದು ಆ ವಿಜ್ಞಾನದ ಜೀವಶಾಸ್ತ್ರದ ಮೇಲೆ ಅವಲಂಬಿಸಿ ಮಾನವಶಾಸ್ತ್ರ ಬೆಳವಣಿಗೆ ಆಗಿದೆ ಅಂತ. ಇದರ ಜೊತೆಗೆ ಸಮಾಜಶಾಸ್ತ್ರವೂ ಸಹ ಈ ವಿಭಾಗದಲ್ಲೇ ಬರುತ್ತದೆ ಅಂತ ಹೇಳ್ತಾನೆ ಕೋಮ್ಟ್. ಅಂದರೆ ಸಮಾಜಶಾಸ್ತ್ರ ಸಾವಯವ ವಿಜ್ಞಾನದಲ್ಲೇ ಬರುತ್ತೆ ಅಂತ ಹೇಳ್ತಾನೆ ಕೋಮ್ಟ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಮಾಜಶಾಸ್ತ್ರವನ್ನು ಕಂಡುಹಿಡಿದಿರೋದು ಕೂಡ ಆಗಸ್ಟ್ ಕೋಮ್ಟನೇ. ಸಮಾಜಶಾಸ್ತ್ರ ಕೋಮ್ಟನ ಪ್ರಕಾರ ವಿಜ್ಞಾನಗಳ ವರ್ಗೀಕರಣದ ಶ್ರೇಣಿಯ ಶಿಖರದಲ್ಲಿ ಬರುತ್ತೆ. ಅಂದರೆ top most position in the classification of sciences. ಸಮಾಜಶಾಸ್ತ್ರಕ್ಕೆ top most position ಕೊಡ್ತಾನೆ. ಶಿಖರ ಅಂದರೆ ಕಳಸ, ತುಟ್ಟ ತುದಿಯಲ್ಲಿ ಬರುತ್ತೆ ಅಂತ ಹೇಳ್ತಾನೆ.
ಸಮಾಜಶಾಸ್ತ್ರ ಒಂದು ಸಾಮುದಾಯಿಕ ವಿಜ್ಞಾನ ಅಂತ ಕರೀತಾನೆ ಕೋಮ್ಟ್. ಸಮಾಜಶಾಸ್ತ್ರವು ಸಾಮುದಾಯಿಕ ಜೀವನದ ಅಧ್ಯಯನಕ್ಕಾಗಿ, ಅಂದರೆ ಈ ಸಮುದಾಯದ ಬಗ್ಗೆ, ಈ ಸಮಾಜದ ಬಗ್ಗೆ ಅಧ್ಯಯನ ಮಾಡಲಿಕ್ಕಾಗಿ ಈ ಮೊದಲೇ ಬೆಳೆದು ಬಂದಂತಹ ಖಗೋಳಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಗಳ ಸಹಾಯವನ್ನು ಪಡೆಯುತ್ತೆ ಅಂತ ಹೇಳ್ತಾನೆ ಕೋಮ್ಟ್. ಅಂದರೆ ಸಮಾಜಶಾಸ್ತ್ರವೂ ಕೂಡ ಪರಾವಲಂಬಿಯೇ, ಬೇರೆ ವಿಜ್ಞಾನಗಳ ಮೇಲೆ ಅವಲಂಬಿಸಿಯೇ ತನ್ನ ಅಧ್ಯಯನವನ್ನು ಮಾಡುತ್ತೆ. ಸಮಾಜಶಾಸ್ತ್ರವೂ ಕೂಡ ಪರಾವಲಂಬಿ ವಿಜ್ಞಾನ ಅಂತ ಹೇಳ್ತಾನೆ ಕೋಮ್ಟ್. ಸಂಕೀರ್ಣ ಮಾನವ ಸಮಾಜದ ಬಗ್ಗೆ ಅಧ್ಯಯನ ಮಾಡುವ ಸಮಾಜಶಾಸ್ತ್ರ ಈ ಮೊದಲೇ ಬೆಳೆದು ಬಂದ ವಿಜ್ಞಾನಗಳ ಮೇಲೆ ಅವಲಂಬನೆಯಾಗಿದೆ. ನೋಡಿ, ನಾವು ಸಮಾಜಶಾಸ್ತ್ರದಲ್ಲಿ ಪ್ರಮುಖವಾಗಿ ಏನನ್ನ ಅಧ್ಯಯನ ಮಾಡ್ತೀವಿ? ಮಾನವ ಸಮಾಜದ ಸಮಗ್ರ ಅಧ್ಯಯನ, ಸಂಪೂರ್ಣ ಅಧ್ಯಯನ. ಈ ಮಾನವ ಸಮಾಜವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಬೇಕು ಅಂದರೆ ಅದು ಇನ್ನುಳಿದ ಒಂದು ವಿಜ್ಞಾನಗಳ ಮೇಲೆ ಅವಲಂಬನೆ ಆಗಲೇಬೇಕು. ಸಮಾಜಶಾಸ್ತ್ರವನ್ನು ಸಂಕೀರ್ಣ ವಿಜ್ಞಾನ ಅಂತ ಕರೀತಾನೆ ಕೌಂಟ್. ಹೀಗೆ ಕೋಮ್ಟ್ ಸಾಮಾಜಿಕ ವ್ಯವಸ್ಥೆ ಮತ್ತು ಪ್ರಗತಿಯನ್ನು ಅಧ್ಯಯನ ಮಾಡುವ ವಿಜ್ಞಾನಕ್ಕೆ ಸಮಾಜಶಾಸ್ತ್ರ ಅಂತ ಕರೀತಾನೆ. ಬನ್ನಿ ವಿದ್ಯಾರ್ಥಿಗಳೇ, ನಾನಿಲ್ಲೊಂದು ನಿಮಗೆ ಟೇಬಲ್ ಹಾಕಿ ಚಾರ್ಟ್ ಮೂಲಕ ಕೋಮ್ಟ್ ಹೇಗೆ ವಿಜ್ಞಾನಗಳ ವರ್ಗೀಕರಣವನ್ನು ಕೊಟ್ಟಿದ್ದಾನೆ ಅನ್ನೋದನ್ನು ತಿಳಿಸಿದ್ದೇನೆ. ಕೋಮ್ಟನ ವಿಜ್ಞಾನಗಳ ಶ್ರೇಣೀಕರಣ ಅಂತ ಹೇಳ್ತೇವೆ ನಾವಿಲ್ಲಿ. ನಿಸರ್ಗ ವಿಜ್ಞಾನಗಳು ಅಂದರೆ ಜಗತ್ತಿನಲ್ಲಿರುವ ವಿಜ್ಞಾನಗಳನ್ನು ಪ್ರಮುಖವಾಗಿ ಎರಡು ವಿಭಾಗ ಮಾಡ್ತಾನೆ, ನಿರವಯವ ವಿಜ್ಞಾನಗಳು ಮತ್ತು ಸಾವಯವ ವಿಜ್ಞಾನಗಳು ಅಂಥೇಳಿ. ಈ ಎಲ್ಲ ವಿಜ್ಞಾನಗಳಿಗೆ ಮೂಲ ತಳಹದಿ ಗಣಿತಶಾಸ್ತ್ರ ಅಂತ. ಗಣಿತವನ್ನು ಅವನು ವರ್ಗೀಕರಣದಲ್ಲಿ ಸೇರಿಸಿಲ್ಲ, ಸಪ್ರೇಟಾಗಿಟ್ಟಿದ್ದಾನೆ. ಎಲ್ಲ ವಿಜ್ಞಾನಗಳ ಆಧಾರ ಅಂತ ಕರೀತಾನೆ. ಅದಕ್ಕೆ ಗಣಿತಶಾಸ್ತ್ರ ಮೇಲಿದೆ. ಅದನ್ನು ಆಧರಿಸಿ ಬೆಳೆದು ಬಂದಿರುವಂತಹ ವಿಜ್ಞಾನಗಳು ನಿರವಯವ ವಿಜ್ಞಾನಗಳು ಮತ್ತು ಸಾವಯವ ವಿಜ್ಞಾನಗಳು. ನಿರವಯವ ವಿಜ್ಞಾನಗಳನ್ನು ಪುನಃ ಎರಡು ವಿಭಾಗ ಮಾಡ್ತಾನೆ, ಖಗೋಳಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ ಅಂತ. ಭೂಗೋಳಶಾಸ್ತ್ರವನ್ನು ಪುನಃ ಎರಡು ವಿಭಾಗ ಮಾಡ್ತಾನೆ, ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಅಂತ. ಇನ್ನು ಎರಡನೇ ವಿಭಾಗಕ್ಕೆ ಹೋದರೆ ಸಾವಯವ ವಿಜ್ಞಾನಗಳು, ಆರ್ಗ್ಯಾನಿಕ್ ಸೈನ್ಸಸ್ ತಗೊಂಡ್ರೆ ಅದರಲ್ಲಿಯೂ ಎರಡು ವಿಭಾಗಗಳನ್ನು ಮಾಡಿದ್ದಾನೆ, ವ್ಯಕ್ತಿಗತ ವಿಜ್ಞಾನ ಮತ್ತು ಸಾಮೂಹಿಕ ವಿಜ್ಞಾನ ಅಂತ. ಸೊ ವ್ಯಕ್ತಿಗತ ವಿಜ್ಞಾನದಲ್ಲಿ ಜೀವಶಾಸ್ತ್ರವನ್ನು ಸೇರಿಸ್ತಾನೆ, ಸಾಮೂಹಿಕ ವಿಜ್ಞಾನದಲ್ಲಿ ಸಮಾಜಶಾಸ್ತ್ರವನ್ನು ಸೇರಿಸ್ತಾನೆ. ಈ ಸಮಾಜಶಾಸ್ತ್ರವನ್ನು ಪುನಃ ಎರಡು ವಿಭಾಗ ಮಾಡ್ತಾನೆ, ಒಂದು ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತೊಂದು ಸಾಮಾಜಿಕ ಗತಿಶಾಸ್ತ್ರ, social statics and social dynamics ಅಂತ ಕರೀತಾನೆ. ಇದು ಅವನು ಕೊಟ್ಟಿರುವಂತಹ ಒಂದು ವಿಜ್ಞಾನಗಳ ವರ್ಗೀಕರಣದ ಕೋಷ್ಟಕ ಅಂತ ಹೇಳ್ಬೋದು, ಚಾರ್ಟ್ ಅಂತ ಹೇಳ್ಬೋದು. ಬನ್ನಿ ವಿದ್ಯಾರ್ಥಿಗಳೇ, ಇದೇ ಒಂದು ಚಾರ್ಟನ್ನು ನೀವು ಸರಿಯಾಗಿ ಗಮನಿಸಿ, ಈ ಚಾರ್ಟನ್ನು ಸ್ವಲ್ಪ ಕಲ್ತ್ಕೊಂಡ್ರೆ ಖಂಡಿತವಾಗಿಯೂ ಈ ಸಿದ್ಧಾಂತವನ್ನು ನೀವು ನಿಮ್ಮಷ್ಟಕ್ಕೆ ಬರಿಬಹುದು ಅಂತ. ಈ ಒಂದು ಚಾರ್ಟಿನ ಆಧಾರದ ಮೇಲೆ ನಾನು ನಿಮಗೆ ವಿಜ್ಞಾನಗಳ ವರ್ಗೀಕರಣ ಶ್ರೇಣೀಕರಣವನ್ನು ಕೋಮ್ಟ್ ಹೇಗೆ ಮಾಡಿದಾನೆ ಅಂತ ವಿವರಿಸ್ತೇನೆ. ಬನ್ನಿ ಒಂದೊಂದಾಗಿ ನೋಡೋಣ. ಹೀಗೆ ಕೋಮ್ಟ್ ವಿಜ್ಞಾನಗಳ ವರ್ಗೀಕರಣವನ್ನು ಏಣಿ ಶ್ರೇಣಿಯ ರೂಪದಲ್ಲಿ ವಿವರಿಸಿದಾನೆ. ಅವನ ಪ್ರಕಾರ ವೈಜ್ಞಾನಿಕತೆ ಅನ್ನೋದು ಮೊದಲು ಖಗೋಳಶಾಸ್ತ್ರದಲ್ಲಿ, ನಂತರ ಭೌತಶಾಸ್ತ್ರ, ರಸಾಯನಶಾಸ್ತ್ರಗಳಲ್ಲಿ ಬಂದಿದೆ, ನಂತರ ಜೀವಶಾಸ್ತ್ರದಲ್ಲಿ ಪ್ರವೇಶಿಸಿದೆ. ಇದರಿಂದಾಗಿ ವಿಜ್ಞಾನಗಳು ತಮ್ಮ ಅವೈಜ್ಞಾನಿಕ ವಿಚಾರ ಮತ್ತು ನಂಬಿಕೆಗಳನ್ನು ಬಿಟ್ಟು ಇವತ್ತು ಪ್ರತ್ಯಕ್ಷ ಪ್ರಮಾಣಕ್ಕೆ ಮಹತ್ವ ನೀಡಿವೆ. ಪ್ರತ್ಯಕ್ಷ ಪ್ರಮಾಣ ಅಂದರೆ ಏನು ಅಂತ ಅವನ ಸಿದ್ಧಾಂತದಲ್ಲಿ ಕಲ್ತಿದ್ದೀರಾ. ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣೋದನ್ನು ಮಾತ್ರ ಅಧ್ಯಯನ ಮಾಡಬೇಕು, ಊಹೆಗಳಿಗಾಗಲಿ ತರ್ಕಗಳಿಗಾಗಲಿ ಕಲ್ಪನೆಗಳನ್ನಾಗಲಿ ನಾವು ಅಧ್ಯಯನ ಮಾಡೋ ಹಾಗಿಲ್ಲ. ಆದರೆ ಇತ್ತೀಚೆಗೆ ಬೆಳೆಯುತ್ತಿರುವಂತಹ ಸಮಾಜಶಾಸ್ತ್ರ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಬೆಳಿಬೇಕು ಅಂದರೆ ಇನ್ನೂ ಸಾಕಷ್ಟು ಕಾಲಾವಕಾಶ ಬೇಕು ಅಂತ ಹೇಳ್ತಾನೆ ಕೋಮ್ಟ್. Auguste Comte ತನ್ನ ವಿಜ್ಞಾನಗಳ ಶ್ರೇಣೀಕರಣವನ್ನು, ನಾನಿಲ್ಲಿ ಚಾರ್ಟನ್ನು ವಿವರಿಸ್ತೇನೆ ನೋಡಿ. Auguste Comte ತನ್ನ ವಿಜ್ಞಾನಗಳ ಶ್ರೇಣೀಕರಣವನ್ನು ಗಣಿತಶಾಸ್ತ್ರದಿಂದ ಪ್ರಾರಂಭ ಮಾಡಿದ್ದಾನೆ. ಗಣಿತವೇ ಉಳಿದೆಲ್ಲ ವಿಜ್ಞಾನಗಳ ಮೂಲ ಅಂತ ಹೇಳ್ತಾನೆ. ನಿಸರ್ಗ ವಿಜ್ಞಾನಗಳನ್ನು ಕೋಮ್ಟ್ ಎರಡು ವಿಭಾಗ ಮಾಡ್ತಾನೆ, ಒಂದು ನಿರವಯವ ವಿಜ್ಞಾನ ಮತ್ತೊಂದು ಸಾವಯವ ವಿಜ್ಞಾನ ಅಂಥೇಳಿ. ನಿರವಯವ ವಿಜ್ಞಾನಗಳನ್ನು ಪುನಃ ಎರಡು ಭಾಗ ಮಾಡಿದ್ದಾನೆ, ಭೌತಶಾಸ್ತ್ರ ಮತ್ತು ನಿರವಯವ ವಿಜ್ಞಾನಗಳನ್ನು ಎರಡು ವಿಭಾಗ ಮಾಡ್ತಾನೆ, ಖಗೋಳಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ ಅಂತ. ಈ ನಿರವಯವ ವಿಜ್ಞಾನಗಳು ಭೌತಿಕ ವಿಷಯಗಳಿಗೆ ಸಂಬಂಧಿಸಿರ್ತದೆ ಅಂತ ಹೇಳ್ತಾನೆ ಕೋಮ್ಟ್. ಇಂತಹ ನಿರವಯವ ವಿಜ್ಞಾನಗಳನ್ನು ಎರಡು ವಿಭಾಗ ಮಾಡಿದ್ದಾನೆ, ಖಗೋಳಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ. ಖಗೋಳಶಾಸ್ತ್ರ ಅಂದರೆ ಆಸ್ಟ್ರೋನಮಿ ಅಂತ ಹೇಳಿದೆ ನಾನು. ಖಗೋಳಶಾಸ್ತ್ರ ಅಂದರೆ ಆಕಾಶಕಾಯಗಳನ್ನು ಅಧ್ಯಯನ ಮಾಡುವ ಒಂದು ವಿಜ್ಞಾನ ಅಂತ. ಸೂರ್ಯ, ಗ್ರಹ, ನಕ್ಷತ್ರ, ಗ್ರಹಣಗಳು ಮುಂತಾದ ಆಕಾಶಕ್ಕೆ ಸಂಬಂಧಿಸಿದ, ಖಗೋಳ ಅಂದರೆ ಇಲ್ಲಿ ಆಕಾಶ, ಆಕಾಶಕ್ಕೆ ಸಂಬಂಧಿಸಿದ ಒಂದು ವಿಷಯಗಳನ್ನು ಅಧ್ಯಯನ ಮಾಡುವ ವಿಭಾಗ ಅಥವಾ ವಿಜ್ಞಾನಕ್ಕೆ ಖಗೋಳಶಾಸ್ತ್ರ ಅಂತ ಕರೀತಾರೆ. ಇನ್ನು ಭೂಗೋಳಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಭೂಗೋಳಶಾಸ್ತ್ರ ಅಧ್ಯಯನ ಮಾಡುತ್ತೆ. ಭೂಗೋಳಕ್ಕೆ ಸಂಬಂಧಿಸಿದ ನಿಮ್ಗೆ ಗೊತ್ತಿದೆ, ಜಿಯೋಗ್ರಫಿ ಅಂತ ಕರಿತೇವೆ ನಾವು. ಭೂಮಿ, ಖನಿಜ ಸಂಪತ್ತು, ಅರಣ್ಯ ಸಂಪತ್ತು, ನೀರು, ಕೃಷಿ ಮುಂತಾದವುಗಳ ಬಗ್ಗೆ ಅಧ್ಯಯನ ಮಾಡೋದು ಭೂಗೋಳಶಾಸ್ತ್ರ. ಈ ಭೂಗೋಳಶಾಸ್ತ್ರವನ್ನು ಪುನಃ ಎರಡು ಭಾಗ ಮಾಡಿದ್ದಾನೆ, ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಅಂಥೇಳಿ ವರ್ಗೀಕರಣ ಮಾಡಿದ್ದಾನೆ. ಭೌತಶಾಸ್ತ್ರ ಭೌತಿಕ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡಿದರೆ, ರಸಾಯನಶಾಸ್ತ್ರ ಏನಿದೆ ಇದು ರಾಸಾಯನಿಕ ವಸ್ತುಗಳ ಬಗ್ಗೆ ಅಧ್ಯಯನ ಮಾಡುತ್ತೆ. ಫಿಸಿಕ್ಸ್ ಅಂಡ್ ಕೆಮಿಸ್ಟ್ರಿ ಅಂತ ಕರೀತಾನೆ.
ಇನ್ನು ಎರಡನೇ ವರ್ಗೀಕರಣದಲ್ಲಿ ಸಾವಯವ ವಿಜ್ಞಾನಗಳು ಬರುತ್ತೆ, ಆರ್ಗ್ಯಾನಿಕ್ ಸೈನ್ಸಸ್ ಬರುತ್ತೆ. ಈ ಸಾವಯವ ವಿಜ್ಞಾನಗಳನ್ನು ಕೋಮ್ಟ್ ಎರಡು ವಿಭಾಗ ಮಾಡ್ತಾನೆ ಪುನಃ ಅಂತ ಹೇಳಿದ್ರೆ, ವ್ಯಕ್ತಿಗತ ವಿಜ್ಞಾನ ಮತ್ತು ಸಾಮೂಹಿಕ ವಿಜ್ಞಾನ ಅಂತ. ವ್ಯಕ್ತಿಗತ ವಿಜ್ಞಾನದಲ್ಲಿ ಜೀವಶಾಸ್ತ್ರ ಬರುತ್ತೆ, ಬಯಾಲಜಿ ಬರುತ್ತೆ. ಬಯಾಲಜಿಯಲ್ಲಿ ಏನು ಅಧ್ಯಯನ ಮಾಡ್ತಾರೆ? ಮಾನವರ ಮತ್ತು ಪ್ರಾಣಿಗಳ ದೈಹಿಕ ರಚನೆ, ದೇಹದ ವಿವಿಧ ಅಂಗಗಳ ಕಾರ್ಯಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ ಬಯಾಲಜಿಯಲ್ಲಿ, ನಿಮ್ಗೆ ಗೊತ್ತಿದೆ. ಹಾಗೆಯೇ ಸಾಮೂಹಿಕ ವಿಜ್ಞಾನಕ್ಕೆ ಬಂದರೆ ಸಾಮೂಹಿಕ ವಿಜ್ಞಾನದಲ್ಲಿ ಸಮಾಜಶಾಸ್ತ್ರವನ್ನು ಸೇರಿಸ್ತಾನೆ. ಸಮಾಜಶಾಸ್ತ್ರದಲ್ಲಿ ಏನು ಅಧ್ಯಯನ ಮಾಡ್ತೀವಿ? ಮಾನವ ಸಮಾಜದ ಸಂಪೂರ್ಣ ಅಧ್ಯಯನವನ್ನು ಸಮಾಜಶಾಸ್ತ್ರ ಮಾಡುತ್ತೆ. ಈ ಸಮಾಜಶಾಸ್ತ್ರವನ್ನು ಪುನಃ ಎರಡು ವಿಭಾಗ ಮಾಡ್ತಾನೆ ಕೋಮ್ಟ್, ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶಾಸ್ತ್ರ, ಸೋಷಿಯಲ್ ಸ್ಟ್ಯಾಟಿಕ್ಸ್ ಮತ್ತು ಸೋಷಿಯಲ್ ಡೈನಮಿಕ್ಸ್ ಅಂತ ಕರೀತಾನೆ. ಸಾಮಾಜಿಕ ಸ್ಥಿತಿಶಾಸ್ತ್ರ ನೋಡಿ, ಸ್ಥಿತಿ ಹೆಸರೇ ಸೂಚಿಸುವ ಹಾಗೆ ಸಮಾಜದ ಸ್ಥಿತಿಗತಿಗಳನ್ನು, ಸಮಾಜದಲ್ಲಿ ಸಂಭವಿಸುವ ವಿವಿಧ ಘಟನೆಗಳ ಕಾರ್ಯಾಚರಣೆ ಮತ್ತು ಅವುಗಳ ಪರಸ್ಪರ ಸಂಬಂಧವನ್ನು ಅಧ್ಯಯನ ಮಾಡುವ ವಿಭಾಗಕ್ಕೆ ಸಾಮಾಜಿಕ ಸ್ಥಿತಿಶಾಸ್ತ್ರ ಅಂತ ಕರೀತಾನೆ. ಇನ್ನೊಂದು ವಿಭಾಗ ಸಾಮಾಜಿಕ ಗತಿಶಾಸ್ತ್ರ, ಸೋಷಿಯಲ್ ಡೈನಮಿಕ್ಸ್ ಅಂತ ಕರಿತೀವಿ. ಡೈನಮಿಕ್ಸ್ ಅಂದರೆ ಚೇಂಜಸ್ ಅಂತ ಅರ್ಥ, ಚೇಂಜಿಂಗ್ ಅಂತ ಅರ್ಥ. ಗತಿ ಅಂತಂದರೆ ಗತಿಶೀಲತೆ ಅಂತ ಕರಿತೀವಿ, ಗತಿ ಅಂದರೆ ಬದಲಾವಣೆ ಅಂತ ಅರ್ಥ. ಸೊ ಸಾಮಾಜಿಕ ಗತಿಶಾಸ್ತ್ರದಲ್ಲಿ ಸಾಮಾಜಿಕ ಬದಲಾವಣೆ ಅಥವಾ ಪರಿವರ್ತನೆ, ಆ ಪರಿವರ್ತನೆಗೆ ಕಾರಣವಾಗುವ ಅಂಶಗಳನ್ನು ಕುರಿತು ಅಧ್ಯಯನ ಮಾಡಲಾಗುತ್ತೆ. ಹೀಗೆ ಸಮಾಜಶಾಸ್ತ್ರದಲ್ಲಿ ಎರಡು ವಿಭಾಗಗಳನ್ನು ಮಾಡಿದ್ದಾನೆ, ಒಂದು ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶಾಸ್ತ್ರ. ಹೀಗೆ ಕೋಮ್ಟ್ ತನ್ನ ಒಂದು ವಿಜ್ಞಾನಗಳ ವರ್ಗೀಕರಣವನ್ನು ಶ್ರೇಣಿಯ ಆಕಾರದಲ್ಲಿ ಒಂದು ಹಂತ ಹಂತವಾಗಿ ವಿಜ್ಞಾನಗಳು ಬೆಳೆದು ಬಂದಿದೆ ಅಂತ ಹೇಳ್ತಾನೆ. ಮೊದಲು ಸರಳ ವಿಜ್ಞಾನಗಳು ಬೆಳೆದು ಬಂದಿದೆ, ನಂತರ ಅವುಗಳನ್ನು ಆಧರಿಸಿ ಸಂಕೀರ್ಣ ವಿಜ್ಞಾನಗಳು ಬೆಳೆದು ಬಂದಿದೆ. ಸಮಾಜಶಾಸ್ತ್ರ ಮಾತ್ರ ಇತ್ತೀಚೆಗೆ ಬೆಳೆದು ಬಂದಂಥ ಒಂದು ತರುಣ ವಿಜ್ಞಾನ ಅಂತ ಹೇಳ್ತಾನೆ ಕೋಮ್ಟ್. 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಬೆಳೆದು ಬಂದಿರೋದ್ರಿಂದ ಇದನ್ನು ತರುಣ ವಿಜ್ಞಾನ, ಯಂಗ್ ಸೈನ್ಸ್ ಅಂತ ಕರೀತಾನೆ ಕೋಮ್ಟ್. ಹೀಗಾಗಿ ಸಮಾಜಶಾಸ್ತ್ರದಲ್ಲಿ ಸಂಪೂರ್ಣವಾಗಿ ವೈಜ್ಞಾನಿಕತೆಯನ್ನು ಅಳವಡಿಸಿಕೊಳ್ಬೇಕು ಅಂದರೆ ಇನ್ನೂ ಕಾಲಾವಕಾಶ ಬೇಕು ಅನ್ನೋದು ಆಗಸ್ಟ್ ಕೋಮ್ಟನ ಅಭಿಪ್ರಾಯ. ಇದು ಕೋಮ್ಟನ ವಿಜ್ಞಾನಗಳ ಶ್ರೇಣೀಕರಣ ಸಿದ್ಧಾಂತ. ಇನ್ನಷ್ಟು ಸಮಾಜಶಾಸ್ತ್ರದ ವಿಡಿಯೋಗಳಿಗಾಗಿ ನನ್ನ Social Waves YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you students.